ಭ್ರಷ್ಟರ ಭ್ರಷ್ಟಾಚಾರದಲ್ಲಿ ಬತ್ತಿದ ಕೆರೆಗಳು. ಕೆರೆಗಳು ಎಂದರೆ ಬರಗಾಲದ ಬವಣೆಯನ್ನ ನೀಗಿಸುವ ಬಂಗಾರದ ಗಣಿಗಳಿದ್ದಂತೆ. ಮಳೆಯ ಅಭಾವ ಆದಾಗ ಜನ ಜಾನುವಾರುಗಳಿಗೆ ಈ ಕೆರೆಗಳೇ ಜೀವನ ಸಂಜೀವಿನಿಗಳಾಗುತ್ತವೆ. ಇಂತಹ ಅತ್ಯಮೂಲ್ಯವಾದ ಕೆರೆಗಳನ್ನ ತುಂಬಿಸುವ ಕಾಮಗಾರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರುವುದು ರೈತರ ದೌರ್ಭಾಗ್ಯವೇ ಸರಿ. ಹೌದು, ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತ ಅವಧಿಯಲ್ಲಿ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದಲ್ಲಿ ಒಟ್ಟು ಹತ್ತು ಹಳ್ಳಿಗಳ ಹತ್ತೊಂಬತ್ತು ಕೆರೆಗಳಿಗೆ ಕೃಷ್ಣಾ ನದಿಯಿಂದ ನೀರು ತುಂಬಿಸಲು ಮೂವತ್ತೆರಡು ಪಾಯಿಂಟ್ ಅರವತ್ತೇಳು ಕೋಟಿ ರೂಪಾಯಿಗಳ ಕಾಮಗಾರಿಗೆ ಎಂಎಸ್ ಗೋಮ್ರಾ ಇನ್ ಫ್ಯಾಕ್ಚರ್ ಲಿಮಿಟೆಡ್ ಇವರಿಗೆ ಟರ್ನ್ ಕೀ ಆಧಾರದ ಮೇಲೆ ಅನುಮೋದನೆ ನೀಡಲಾಗಿತ್ತು. ಈ ಹತ್ತು ಕೆರೆಗಳ ಪೈಕಿ ಸವಸುದ್ದಿ ಗ್ರಾಮದ ಒಂದು ದೊಡ್ಡ ಕೆರೆ, ಎರಡು ಚಿಕ್ಕ ಕೆರೆಗಳೂ ಇವೆ. ಆದರೆ ಈ ಮೂರು ಕೆರೆಗಳ ಪೈಕಿ ಒಂದು ಕೆರೆಯ ಕಾಮಗಾರಿಯು ಪೂರ್ಣಗೊಂಡಿಲ್ಲ. ಇದರಿಂದ ನೀರು ತುಂಬಿ ನಳ ನಳಿಸಬೇಕಿದ್ದ ಕೆರೆಗಳಿಂದ ರಿಟೇಕ್ ಇದರಿಂದ ನೀರು ತುಂಬಿ ನಳ ನಳಿಸಬೇಕಿದ್ದ ಕೆರೆಗಳಿಂದು ಬತ್ತಿ ಬರಿದಾಗಿವೆ. ಈ ಕೆರೆಗೆ ಅನುದಾನ ತರಲು ಸವಸುದ್ದಿ ಗ್ರಾಮದ ರೈತರು ಹಲವಾರು ಬಾರಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಕಾಮಗಾರಿಯನ್ನು ಮಂಜೂರು ಮಾಡಿಸಿಕೊಂಡು ಬಂದಿದ್ರಂತೆ. ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಎಂಬ ಗಾದೆ ಮಾತಿನಂತೆ ಈ ಕಾಮಗಾರಿಯನ್ನು ಅಸಮರ್ಪಕವಾಗಿ ಪೂರ್ಣಗೊಳಿಸಲು ಜವಾಬ್ದಾರಿಯಿಂದ ಕೆಲಸ ಮಾಡಲು ಅಂದಿನ ಶಾಸಕ ಪಿ ರಾಜೀವ್ ಹಾಗೂ ಆಡಳಿತ ವರ್ಗ ವಿಫಲವಾಗಿದೆ ಎನ್ನುವುದು ರೈತರ ಗಂಭೀರ ಆರೋಪವಾಗಿದೆ. ಅಭಿವೃದ್ಧಿಯ ಹರಿಕಾರ ಎಂದು ಘರ್ಜಿಸುವ ಪಿ ರಾಜೀವ್ ಅವರ ಅಭಿವೃದ್ಧಿ ಕೆಲಸ ನೋಡಿ ಎಂದು ರೈತರು ವ್ಯಂಗ್ಯ ಮಾಡುತ್ತಿದ್ದಾರೆ.
ಸಿದ್ದರಾಮಯ್ಯ ಸಾಹೇಬರು ಇದ್ದಾಗ ಅದನ್ನ ಪೂರ್ತಿ ಬೆನ್ನೈತಿ. ಒಂದು ಶಂಬರ್ ಸಲ ಹೋಗಿರ್ಬೇಕ್ರಿ ನಾವು ಶಾಂಕ್ಷನ್ ತೊಗೋಬೇಕಾದ್ರೆ ರೀ. ಅವರು ಗ್ರಾಮಸ್ಥರು ರೀ.
ಗ್ರಾಮಸ್ಥರು.
ಶಂಬರ್ ಸಲ ಆದ್ರೆ ಸರ ದೇವ್ರ ಕೌಲು ಕೊಟ್ಟರು ಈ ಪೂಜಾರಿಗಳ ಕೌಲು ಕೊಡ್ಲಿಲ್ಲ ಅಂದಂಗೆ ಆಗೈತಿ ರೀ ಸರ್ ನಮ್ಮ ಪರಿಸ್ಥಿತಿ.
ಪೂಜಾರಿ ಯಾರು ರೀ?
ಪೂಜಾರಿ ಆದ್ರೆ ಪಿ ರಾಜು ಅವ್ರು ರೀ ಸರ್.
ಏನು ಮಾಡಿದ್ರು?
ಎರಡು ಸಲ ಎಮ್ ಎಲ್ ಎ ಆದ್ರಿ ಸರ್. ಎರಡು ಸಲ ಎಮ್ ಎಲ್ ಎ ಆದ್ರೆ ಇಲ್ಲಿವರೆಗೆ ಯಾವುದೋ ಒಂದು ಕೆಲಸನೇ ಇಲ್ರಿ. ಮತ್ತು ಸಮಾಜದ ಇವರು ಹರಿಕಾರ ಅಂತೇಳಿ ಅನ್ಸ್ಕೋತಾರೆ ಸರ್. ಇದು ಎಂಥ ಹರಿಕಾರ ಅನ್ನೋದು ನಮಗೆ ಗೊತ್ತಾಗತ್ರಿ ಇದು.
ಇಲ್ರಿ, ರೈತ ಪರವಾದ ಹೋರಾಟನ ಮಾಡ್ತಾರೆ ಸರ್, ನೀವು ಹಿಂಗತ್ತಿರ್ಲಿ.
ನಾವು ಹಿಂಗೆ ಎಣ್ತು ಕರೆ ಅಂದ್ರೆ ಸರ್ ಇಲ್ಲಿ ಆಗ್ಬೇಕಂದ್ರೆ ರೈತರದಲ್ಲ ಇದು ಸರ್. ಇದು ಎಲ್ಲ ಜೀವನಾಡಿನ ನೀರಿದ್ರನ ಎಲ್ಲ ಎಲ್ಲ ಅನುಕೂಲ ಸರ್. ನೀರು ಇರ್ಲಿಲ್ಲ ಅಂದ್ರೆ ಏನು ಮಾಡೋದ್ರಿ ಸರ್?
ಮೊನ್ನೆ ನೀರು ಬರಲಿಲ್ಲ ಅಂತೇಳಿ ತಹಸೀಲ್ದಾರ್ ಕಚೇರಿ ಮುಂದೆ ಹೋಗಿ ಕೂತಿರ್ಲಿಲ್ಲ ಮತ್ತು ಸರ್.
ಅವ್ರು ಕುಂತಾರೆ ಸರ್. ಅವ್ರು ಕುಂಡು ಅಂಥದ್ದು ಹರಿಕಾರ ಅನ್ಸ್ಕೊಳ್ಳೋದೈತ್ರಿ. ಇಂಥ ಒಣ ಕೆರೆ ನೋಡ್ತಿರಲಿಲ್ಲ ಸರ್. ಈಗ ಸ್ವತಃ ನೀವು ಪ್ರತ್ಯಕ್ಷ ನೋಡಕ್ಕೆ ಬಂದಿರಲಿಲ್ಲ ಸರ್. ಇದು ಏನೈತಿ ಅನ್ನೋದು ಪರಿಸ್ಥಿತಿ ಗೊತ್ತ ಗೊತ್ತಾಗ್ತೈತಿಲ್ಲ ಸರ್. ನಾವು ಹೇಳೋದು ಬೇಡ ಬಾಯ್ಲಿ ರೀ. ಪರಿಸ್ಥಿತಿ ಏನೈತಿ, ಇವ್ರು ಎರಡು ಸಲ ಎಮ್ ಎಲ್ ಎ ಆದ್ರೆ ಸಮಾಜದ ಹರಿಕಾರ ಅನ್ನೋದ್ರಿ ಈ ರೀತಿ ಸಮಸ್ಯೆ ಆಗಿಬಿಟ್ಟವ್ರು ಸರ್.
ನಿಮ್ಮ
ಮತ್ತು ಪೈಪ್ಗಳು ಅಲ್ಲಲ್ಲೇ ಬಸ್ ಸ್ಟ್ಯಾಂಡ್ದಾಗೂ ಅಲ್ಲೇ ಅರ್ಧ ಕಡೆ ನಿಂತೈತ್ರಿ, ಸೊಸುದ್ಯಾಗೂ ಅರ್ಧಕ್ಕೆ ನಿಂತೈತ್ರಿ, ನಿಡ್ಗುಂದ್ಯಾಗ ಅರ್ಧಕ್ಕೆ ನಿಂತೈತ್ರಿ, ಹಾರುಗೇರಿ ಅರ್ಧ ನಿಂತೈತ್ರಿ, ಕಡಕಬಾಯಿ ಅರ್ಧ ನಿಂತೈತ್ರಿ, ಚಿಂಚಲಿಗೆ ಅರ್ಧ ನಿಂತೈತ್ರಿ. ಕಡ ಇದು ಕೃಷ್ಣಾ ನದಿ ಅಂದ್ರೆ ನೀರು ತರೋ ಯೋಜನೆ ರೀ ಸರ್.
ಅದ್ರೊಳಗೆ ಇದ್ರೊಳಗೆ ರೊಕ್ಕ ತಕ್ಕೊಂಡು ಹೋಗಿಬಿಟ್ಟಾರ ಸರ್. ಸ್ಯಾಂಕ್ಷನ್ ಮಾಡ್ಕೊಂಡಾರು, ಇದ್ರ ಇಟ್ಟು ಮಾಡಿದಂಗೆ ಮಾಡಿರಿ ಅಮೌಂಟ್ ಎಲ್ಲ ತಕ್ಕೊಂಡು ಹೋಗ್ಯಾರ. ನಲ್ವತ್ನಾಲ್ಕು ಕೋಟಿ ರೂಪಾಯಿ ಏನು ತಕ್ಕೊಂಡಾರ ಅನ್ನೋದು ನಮ್ಗೆ ಇದ್ರ ಸರ್.
ಮಳೆ ಆಗಿಲ್ಲ, ಮಳೆ ಆಗ್ಲಾರ್ಕಾಗಿ ಕೆರೆಯಾಗ ನೀರು ಇಲ್ರಿ. ಕುಡಿಯುವ ನೀರಿನ ಸಮಸ್ಯೆ ಆಗೈತ್ರಿ ಊರಿಗೆ.
ಹ್ಞೂ ಹ್ಞೂ
ಮತ್ತೆಲ್ಲ ಬೋರ್ವೆಲ್ ಬಂದಾಗ್ಯಾವ್ರಿ. ಈಗ ಅಂತರ್ಜಲ ಮಟ್ಟ ಕುಸಿತದಿಂದ ಬೋರ್ವೆಲ್ಗಳು ಬಂದಾಗಿ ಕುಡಿಯುವ ನೀರಿನ ಸಮಸ್ಯೆ ಭಾಳ ಆಗಿದೆ ರೀ.
ಇದು ಯಾವಾಗಿನ ಸಮಸ್ಯೆ ರೀ?
ಈ ವರ್ಷ ಅಂತ ತೀವ್ರ ಆಗೈತ್ರಿ. ಅದ ಪ್ರತಿ ವರ್ಷ ಒಂದು ಆರು ತಿಂಗಳು ನೀರು ಇರ್ತೈತ್ರಿ. ಆರು ತಿಂಗಳ ಆದ ನಂತರ ಬಸಿ ನೀರಿನ ಕೆರೆ ಐತೆ ಅಂದ ತಕ್ಷಣ ನೀರೆಲ್ಲ ಖಾಲಿಯಾಗಿ ಪ್ರತಿ ವರ್ಷ ಬ್ಯಾಸಿಗೆ ಈ ಸಮಸ್ಯೆ ಉದ್ಭವ ಆಗತೈತ್ರಿ.
ಈ ಕೆರೆ ತುಂಬೋದ್ರಿಂದ ಯಾವ್ಯಾವ ಹಳ್ಳಿಗಳಿಗೆ ಅಥವಾ ಯಾವ್ಯಾವ ಕೆಲಸಕ್ಕೆ ಉಪಯೋಗ ಸರ್?
ಈ ಕೆರೆ ತುಂಬೋದ್ರಿಂದ ರೀ ಈ ಸವಸುದ್ದಿ ಗ್ರಾಮಕ್ಕೂ ಅತಿ ಹೆಚ್ಚು ಉಪಯೋಗ ಐತ್ರಿ. ಇಟ್ನಾಳು ಮತ್ತು ಕಟಕಬಾವಿ, ದೇವಾಪರಟ್ಟಿ ಈ ಟೈಪ್ ಮುಂದೆಲ್ಲ ಈ ಕೆರೆದಿಂದ ನೀರ್ದಿಂದ್ರನ ಮೂಡಲಿಗೆವರೆಗೆ ನೀರು ಹೋತೈತ್ರಿ ಇದರಿಂದ.
ಹ್ಞೂ ಹ್ಞೂ ಈಗ ಈ ಕೆರೆ ಪರಿಸ್ಥಿತಿ ಏನಾಯ್ತು ಸರ್?
ಈ ಸಲ ಏನು ಮಳೆ ಆಗ್ಲಾರ್ಕ ಕೆರೆಯಾಗ ನೀರು ಇಲ್ರಿ. ಸವಸುದ್ದಿ ಗ್ರಾಮಕ್ಕೂ ಕೆರೆ ಖಾಲಿ ಆಗಿದಿಂದ ತುಂಬಾ ನೀರು ಕುಡಿಯೋ ಸಮಸ್ಯೆ ಉದ್ಭವ ಆಗಿದೆ ರೀ.
ಹ್ಞೂ
ಮತ್ತು ಎಲ್ಲ ಬೋರ್ವೆಲ್ಗಳು ಬಂದಾಗ್ಯಾವ ರೀ.
ಮೊದಲು ರೀ ಸಿದ್ದರಾಮಯ್ಯ ಸಂಘ ಸ್ಯಾಂಕ್ಷನ್ ಮಾಡಿರ್ರಿ, ಪೀರಾಜು ಪೈಪ್ ಹಾಕಿರ್ರಿ, ಅದು ನಡುವೆ ನಿಲ್ಲಿಸ್ಬಿಟ್ರಿ.
ಹಾಂ, ನೀರು ಬಂದೈತಿಲ್ಲ ರೀ?
ಇಲ್ಲ ರೀ, ಎಲ್ಲಿ ನೀರು ಬರುತ್ತೆ? ಅಲ್ಲೇ ಅಲ್ಲಿ ಪೈಪ್ ಹೋದ್ರು ಪೈಪ್ ಎಲ್ಲ ಮ್ಯಾಲೆ ಬಿದ್ದಾವ್ರಿ ಅವ್ರು ಅಲ್ಲಿಂದ.
ಮತ್ತು ಈ ಸಂಬಂಧಪಟ್ಟ ಅಧಿಕಾರಿಗಳನ್ನ, ಇವು ಶಾಸಕರನ್ನ ಅದು ಕೇಳಿಲ್ರಿ ಹೋಗಿ ಅದು ಇವಾಗ?
ಕೇಳಿದ್ವಿ ರೀ ಮೊದಲ, ಕೇಳಿಬಿಡ್ದು ಅವ್ರು ಬದಲಾವಣೆ ಆತ್ರಲ್ಲ
ಏನಂದ್ರಿ? ಹಾಂ, ಅವಾಗ ಏನಂದ್ರಿ ಬದಲಾವಣೆ ಆಗುತ್ತೆ ಮೊದಲು?
ಮಾಡ್ತೋಯ್ತಾರ್ರಿ, ಮಾಡ್ತೋತ ಫಂಕ್ಷನ್ ಮಾಡಿರಲ್ಲ ಇಲ್ಲಿ ಕೆರೆ ಮೇಲೆ.
ಹಾಂ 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 ಆಯ್ತೇನ್ರಿ?
ಹಾಂ,
ಆಯ್ತು ರೀ ಕೆಲಸ.
ಕೆಲಸ ಆಗಿಲ್ಲ ರೀ, ನೀರು ಬಂದು ಬಿದ್ದಿಲ್ಲ ರೀ. ಇಲ್ಲಿ ಪೈಪ್ ಇಲ್ಲ, ಆ ಪೈಪ್ ಅಲ್ಲಿದ ಅಲ್ಲಿ ಅವ ಜಂಗ್ ಐತಿ ಹೊಂಟವ್ರಿ.
ಇದರಿಂದ ಏನೇನು ತ್ರಾಸ ಆಗ್ತೈತೆ ರೀ ನಿಮ್ಗೆ?
ನಮಗೇನು ನೀರು ತೊಂದ್ರಲ್ಲ, ಮತ್ತೇನೈತಿ?
ಬೋರ್ಗಳಿಗೆ ನೀರಿಲ್ಲ.
ಬೋರ್ಗಳು ನೀರಿಲ್ಲ, ಕುಡಿಯಾಕ ನೀರಿಲ್ಲ ರೀ. ಮತ್ತು ಬಾಯಿ ಕೆರೆಗಳು ತುಂಬ್ರೆ ಬಾವಿಗಳು ನೀರು ಹಾಕಲ್ಲ.